ಹಾಯ್ ಜನರೇ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಕಾಗೆ ಬಂದಿದೆ ನೋಡಿ. ನೋಡಿ ಜನರೇ ನೋಡಿ. ಮತ್ತು ಇವತ್ತು ನಾನು ನಾಷ್ಟಕ್ಕೆ ಪುಟ್ಟು ಮಾಡಿದ್ದೆ. ಪುಟ್ಟು ಮತ್ತು ಕಡಲೆಕರಿ ತುಂಬ ಟೇಸ್ಟಿಯಾಗಿದೆ. ಕಡಲೆಕರಿ ಪುಟ್ಟು ತಿನ್ನಲಿಕ್ಕೆ ರುಚಿ ರುಚಿಯಾಗಿರ್ತದೆ ನೋಡಿ. ಇದು ಕಡಲೆಕರಿ, ಇದನ್ನು ಹಾಕಿ ತಿನ್ನುವುದು ಅಷ್ಟೇ. ಮತ್ತು ಇಲ್ಲಿ ನೋಡಿ, ಇವಳನ್ನು ನಾನೆಲ್ಲ ಕಡೆ ಹುಡುಕುದು. ನೋಡುವಾಗ ಕಟ್ಟಿಲಿನ ಎಡೆಯಲ್ಲಿ ಕೂತಿದ್ದಾಳೆ ಅವಳು. ಕಟ್ಟಿಲಿನ ಎಡೆಯಲ್ಲಿ ಕೂತು ಎಂಥದೋ ಬಾಯಿಗೆ ಹಾಕ್ತಾ ಇದ್ದಾಳೆ ನೋಡಿ. ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕುದು. ಎದ್ದೇಳಲಿಕ್ಕೆ ಆಗೋದಿಲ್ಲ ಅವಳಿಗೆ ನೋಡಿ. ಅಲ್ಲಿಂದ ಇಲ್ಲಿಂದ ಓಡಾಡ್ತಾಳೆ. ಬಕೆಟ್ ಹಿಡಿತಾ ಇದ್ದಾಳೆ, ಬಟ್ಟೆ ಎಲ್ಲ ಚೆಲ್ಲಲಿಕ್ಕೆ, ಆಚೆ ಈಚೆ ಮಾಡಲಿಕ್ಕೆ ಬಟ್ಟೆಯನ್ನೆಲ್ಲ. ಅದಕ್ಕೆ ಬಕೆಟ್ ಎಳೀಲಿಕ್ಕೆ ನೋಡುದು ಹುಡುಗಿ, ಆಗುದೇ ಇಲ್ಲ ಅವಳಿಗೆ. ಪಾಪ ಹೋದ್ಲು ನೋಡಿ, ಎಳಿಲಿಕ್ಕಾಗದೆ ಹೋದ್ಲು. ಅಲ್ಲೆಂಥದೋ ಸಿಕ್ಕಿತ್ತು ಬಾಯಿಗೆ ಹಾಕಲಿಕ್ಕೆ. ಇಷ್ಟೇ ಇವಳು ದಿನಾಲು ಹೀಗೆ ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕುದು, ಅಲ್ಲಿ ಇಲ್ಲಿ ಅಡಗಿ ಕೂತ್ಕೊಳ್ಳೋದು, ಇದೇ ಆಯಿತು ಇವಳಿಗೆ. ನೋಡಿ ನೋಡಿ ಜನರೇ ನೋಡಿ. ಎಂಥದೋ ಉಂಟು ಕೈಯಲ್ಲಿ ಅವಳ. ಮುಖ ನೋಡೋದಿಲ್ಲ ಹುಡುಗಿ. ನೋಡಿದ್ಲು ನೋಡಿ.